ಮೊದಲನೇದಾಗಿ ದೇಶದಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಉತ್ತಮ ಮಟ್ಟದ ಫಲಿತಾಂಶ ಬಂದಿದೆ, ಅದರ ಬಗ್ಗೆ ಏನು ಹೇಳ್ತೀರಿ ಸರ್? ತಾವು ಒಬ್ಬರು ಯುವ ನಾಯಕರು, ಅಧ್ಯಕ್ಷರು.
ಇವತ್ತು ಏನು ದೇಶಾದ್ಯಂತ ಕಾಂಗ್ರೆಸ್ನ ಅಲೆ ಎದ್ದಿದೆ, ಇನ್ನು ಈ ಅಲೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಮತ್ತು ಸದ್ದು ಮಾಡುತ್ತೆ. ಸೊ ರಾಹುಲ್ ಗಾಂಧಿಯವರ, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪ್ರಿಯಾಂಕಾ ಗಾಂಧಿಯವರು, ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ ಇಡೀ ದೇಶ ನಡೆಯುತ್ತೆ. ಇವತ್ತು ಜನ ಒಂದು ಒಳ್ಳೆಯ ತೀರ್ಪು ಕೊಟ್ಟಿದ್ದಾರೆ, ಅದಕ್ಕೆ ಎಲ್ಲರೂ ನಾವು ಒಪ್ಕೊಂಡೇ ಒಪ್ಕೊತೀವಿ. ಸೊ ಹಾಗಾಗಿ ರಾಹುಲ್ ಗಾಂಧಿಯವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ನೇತೃತ್ವದಲ್ಲಿ ನಾವು ಇನ್ನು ಮುಂದೆ ಹೆಚ್ಚಿನ ಕೆಲಸ. ನಾವು ಒಂದೇ ಒಂದು ಸೀಟ್ ಗೆದ್ದಿದ್ದೀವಿ, ಒಂದು ಸೀಟಿಂದ 9 ಸೀಟ್ ಗೆದ್ದಿದ್ದೀವಿ. ನೀವು ಅಂಕಿಅಂಶ ಪ್ರಕಾರ ಹೋಗೋದಾದರೆ 900% ಇಂಪ್ರೂವ್ ಆಗಿದೆ.
ಹೌದು.
ಮತ್ತು ನಮ್ಮದೇನು ವೋಟ್ ಶೇರ್ ಏನಿದೆಯಲ್ಲ, ಕಂಪೇರ್ ಮಾಡಿದ್ರೆ ವೋಟ್ ಶೇರು ಸಹ ಜಾಸ್ತಿ ಆಗಿದೆ. ಎರಡು ಪಕ್ಷ ಅವರು ಕಂಬೈನ್ ಆಗಿ ಎಲೆಕ್ಷನ್ಗೆ ಹೋಗಿದ್ದಾರೆ, ಆದರೂ ಸಹ ನಮ್ಮ ವೋಟ್ ಶೇರ್ ಏನಿದೆ, ಕಾಂಗ್ರೆಸ್ನ ವೋಟ್ ಶೇರ್ ಏನಿದೆ ಅದೇ ಇದೆ, ಮತ್ತು ಹೆಚ್ಚಾಗಿದೆ. ಸರಿನಾ? ಒಂದನೇದು. ಎರಡನೇದು ಏನು ಅಂದರೆ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾವು ಒಂದು ಸೀಟ್ ಇದ್ದೀವಿ, 9 ಸೀಟ್ ನಾವು ಗೆದ್ದಿದ್ದೀವಿ. ಸೊ ಇನ್ನು ಮುಂದೆ ಹೆಚ್ಚಿನ ಕೆಲಸ ನಾವು ಮಾಡ್ತೀವಿ. ಮತ್ತು ಜನರ ಹತ್ರ ಹೋಗೋದು, ಜನರ ಸಮಸ್ಯೆ ಕೇಳೋದು, ಅವ್ರಿಗೆ ವಾಸ್ತವವಾಗಿ ಏನು ಅವಶ್ಯಕತೆ ಇದೆ, ಏನು ರಿಕ್ವೈರ್ಮೆಂಟ್ ಇದೆ, ಅವ್ರನ್ನ ನಾವು ಎಲ್ಲ ಜಾತಿ ಎಲ್ಲ ವರ್ಗದವ್ರನ್ನೂ ಎಲ್ಲರನ್ನೂ ಒಟ್ಟಿಗೆ ತೊಗೊಂಡು ಹೋಗುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಇವತ್ತು ಪುಣ್ಯಸ್ಮರಣೆ ಕೂಡ ಆಗ್ತದೆ ಸರ್ ಇವತ್ತು.
ದೇವರಾಜ ಅರಸು ಅವರು ಒಬ್ಬ ಒಳ್ಳೆಯ ನಾಯಕ ಮತ್ತು ಒಳ್ಳೆಯ ಮಾದರಿಯ ವ್ಯಕ್ತಿತ್ವ ಉಳ್ಳಿರ್ತಕ್ಕಂಥ ಒಬ್ಬ ನಾಯಕರು. ಸೊ ಅವರ ಒಂದು ಪುಣ್ಯಸ್ಮರಣೆ ಇವತ್ತು. ಅವರು ವಿಚಾರಧಾರೆಗಳು ಮತ್ತು ಅವರು ಒಂದು ನಡೆ ಏನಿತ್ತು, ನುಡಿ ಏನಿತ್ತು, ಅದನ್ನ ನಾವು ಪಾಲನೆ ಮಾಡ್ತೀವಿ. ಮತ್ತು ಅವರ ಆಸೆ ಮತ್ತು ಆಶಯನ ನಾವು ಒಂದು ಮಾದರಿಯಾಗಿ ತಗೊಂಡು ಅದೇ ಆತ್ಮವಿಶ್ವಾಸದಲ್ಲಿ ನಾವೆಲ್ಲರೂ ನಡಿತೀವಿ. ಮತ್ತು ಅವರ ಒಂದು ಮಾರ್ಗದರ್ಶನ ಏನು ಕೊಟ್ಟೋಗಿದ್ದಾರೆ, ಒಂದು ಸಂದೇಶ ಈ ರಾಜ್ಯಕ್ಕೆ ಮತ್ತು ಅವ್ರ ಕೊಡುಗೆ ಏನು ಕೊಟ್ಟಿದ್ದಾರೆ, ಅದನ್ನ ನಾವು ಪಾಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ.
ಇದೇ ಥರ ಕಾಂಗ್ರೆಸ್ ಪಕ್ಷದ ಮಹತ್ವಾಕಾಂಕ್ಷೆ ಯೋಜನೆ ಗ್ಯಾರಂಟಿಗೆಲ್ಲ ಹಿನ್ನಡೆ ಆಗದೆ ಅಂತ ಅನ್ನಿಸ್ತಾ ಇದೆ ಸರ್.
ನೋಡಿ, ಕಾಂಗ್ರೆಸ್ ಪಕ್ಷದ ಒಂದು ಗ್ಯಾರಂಟಿಗಳ ಯೋಜನೆ ಏನಿದೆ, ಪ್ರತಿಯೊಬ್ಬ ಮಹಿಳೆಯೂ ಉಪಯೋಗಿಸ್ಕೊತಾ ಇದ್ದಾರೆ, ಅರ್ಥ ಆಯ್ತಾ? ಮತ್ತು ರಾಜ್ಯದ ಜನರು ಎಲ್ಲರೂ ಅದನ್ನು ಒಪ್ಕೊಂಡಿದ್ದಾರೆ. ಸೊ ಒಪ್ಕೊಂಡಿದ್ದಕ್ಕೇ ನಮಗೆ 137 ಸೀಟ್ ಕೊಟ್ಟಿದ್ದಾರೆ. ಮತ್ತು ಅವರು ನಾವು ಇದನ್ನ ಹೇಳೋಕ್ಕಾಗೋದಿಲ್ಲ, ಇನ್ನು ರಿಜೆಕ್ಟ್ ಮಾಡಿದ್ದಾರೆ ಅಂತ ಯಾರನ್ನ ಪಬ್ಲಿಕ್ಕು ಬಂದು, ಸಾಮಾನ್ಯ ಜನರು ಯಾರನ್ನ ಸವಲತ್ತು ತಗೊಳ್ತಾ ಇರೋರು ಬಂದು ನಿಮ್ಮ ಹತ್ರ ನಮಗೆ ಸವಲತ್ತು ಬೇಡ ಅಂತ ಹೇಳಿದ್ದಾರೆ ಯಾರನ್ನ ಹೇಳ್ತಾರೆ? ಇವತ್ತಿನ ವಾಸ್ತವ ಪರಿಸ್ಥಿತಿನಲ್ಲಿ ಯಾರು ಲೀಡ್ರುಗಳು ಹೇಳ್ಬೋದು ಮತ್ತು ಹೊಟ್ಟೆ ತುಂಬಿದವ್ರು ಹೇಳ್ಬೋದು. ಯಾರನ್ನ ಬಡವರು ಸವಲತ್ತು ತಗೊತಾ ಇರೋರು ಬಂದು ನಮಗೆ ಸವಲತ್ತು ಬೇಡ ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾವು ಬಡವ್ರನ್ನ ಒಂದು ಮೇಲಕ್ಕೆ ತರೋಂಥದ್ದು, ಮೇಲ್ವರ್ಗಕ್ಕೆ ತಗೊಂಬರೋಂಥದ್ದು ಕೆಲಸ ನಾವು ಕಾಂಗ್ರೆಸ್ ಪಕ್ಷ ಅವಾಗಿಂದನೂ ಮಾಡ್ಕೊಂಬಂದಿದೆ, ನಾವು ಮುಂದೆನೂ ಮಾಡ್ಕೊಂಬರ್ತೀವಿ. ಬಡವರು ಮತ್ತು ಹಿಂದುಳಿದವ್ರುಗಳು, ಯಾರಿಗೆ ಒಂದು ಸಮಾಜದಲ್ಲಿ ಒಂದು ಐಡೆಂಟಿಫಿಕೇಷನ್ ಇರೋದಿಲ್ಲ, ಒಂದು ಇದಿರೋದಿಲ್ಲ, ಅವರು ಯಾರು ತೊಂದರೆನಲ್ಲಿರ್ತಾರೋ ಅವ್ರನ್ನ ಒಂದು ನಾವು ಕಾಪಾಡೋಂಥ ಕೆಲಸ ಮತ್ತು ಅವ್ರನ್ನ ಒಂದು ಸಂರಕ್ಷಣೆ ಮಾಡೋಂಥ ಕೆಲಸ ನಾವು ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡ್ಬಂದಿದೆ. ಸೊ ಹಾಗಾಗಿ ಯಾರು ಯೋಜನೆಗಳನ್ನ ಫಲಾನುಭವಿಗಳು ಯಾರಿದ್ದಾರಲ್ಲ ಅವರು ಯಾರೂ ಸಹ ಈ ಯೋಜನೆ ಸರಿ ಇಲ್ಲ, ಈ ಯೋಜನೆ ಬೇಡ ಅಂತ ಯಾರೂ ಸಹ ಹೇಳಿಲ್ಲ. ಸೊ ಹಾಗಾಗಿ ನಾವೆಲ್ಲ ಈ ಗ್ಯಾರಂಟಿ ಯೋಜನೆಗಳನ್ನ ಸಹ ನಾವು ಕಡೆಗಣಿಸ್ಲಿಕ್ಕೆ ಆಗೋದಿಲ್ಲ. ಸೊ ಜನರ ತೀರ್ಪೇನಿದೆ ನಾವು ಒಪ್ಕೊಂಡಿದ್ದೀವಿ. ಹಾಗಾಗಿ ಈ ಗ್ಯಾರಂಟಿ ಹೇಗಿದೆ ಯಥಾಸ್ಥಿತಿವತ್ತಾಗಿ ನಡೆಯುತ್ತೆ ಮತ್ತು ಇನ್ನಷ್ಟು ಯೋಜನೆಗಳನ್ನ ನಾವು ಅನುಷ್ಠಾನಕ್ಕೆ ಮತ್ತು ಡೆವಲಪ್ಮೆಂಟ್ನ ತರ್ತೀವಿ.
ಅವರು 25 ವರ್ಷಕ್ಕೆಲ್ಲ MP ಆಗಿದ್ದಾರೆ, ಅವ್ರ ಬಗ್ಗೆ.
ಸಾಗರ್ ಖಂಡ್ರೆ ಅವರು ನಮ್ಮ NSUIನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹೌದು. ಮತ್ತು ಅವರು ಅನೇಕ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪರವಾಗಿ ಸಹ ಧ್ವನಿ ಎತ್ತಿದರು. ಮತ್ತು ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಕಾಲೇಜ್ಗೂ ಸಹ ಭೇಟಿ ಮಾಡಿದರು. ಮತ್ತು ರಾಜ್ಯದಲ್ಲೂ ಸಹ ಭಾಳಷ್ಟು ಕಾಲೇಜ್ಗಳು ಮತ್ತು ಭಾಳಷ್ಟು ವಿಶ್ವವಿದ್ಯಾಲಯಗಳು ಯುವಕರ ಸಮಸ್ಯೆ, ವಿದ್ಯಾರ್ಥಿಗಳ ಸಮಸ್ಯೆನ ಒಂದು ಮರಮರಕ್ಕೆ ಮತ್ತು ಒಂದು ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಮತ್ತು ಭಾಳ ಸೌಜನ್ಯ ಮತ್ತು ನಾರ್ಮಲ್ ವ್ಯಕ್ತಿ, ಅಂದರೆ ಯಾವುದೇ ದರ್ಪ ಯಾವುದೇ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ. ಸೊ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರು ಇವತ್ತು ಏನು ವಿದ್ಯಾರ್ಥಿಗಳ ಪರ ಧ್ವನಿ ಎತ್ತಿದ್ರು ಮತ್ತು ಯುವಕರ ಜೊತೆ ಏನು ಅವರ ಒಡನಾಟ ಇತ್ತು, ಅದರ ಫಲಿತಾಂಶ ಬಂದಿದೆ. ಸೊ ಹಾಗಾಗಿ ನಾನು ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈ ರಾಜ್ಯದಲ್ಲಿ ಅನೇಕ ಜನ ಯುವಕರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟನ್ನು ಕೊಟ್ಟಿತ್ತು. ಅದೇ ರೀತಿಯಲ್ಲಿ ಅವ್ರಿಗೆಲ್ಲರಿಗೂ, ಯಾರ್ಯಾರು ಗೆದ್ದಿದ್ದಾರೋ ಅವ್ರಿಗೆಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.